ಹವಳ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಚಾಮರಾಜನಗರ ತಾಲೂಕು ಘಟಕದ ಅಧ್ಯಕ್ಷರಾದ ಬಾಲಚಂದ್ರ ಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ತಾಲೂಕು ಘಟಕದ ರಚನೆಯ ಬಗ್ಗೆ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಚಾಮರಾಜನಗರದ ಸಭೆಯಲ್ಲಿ ಜಿಲ್ಲಾಧ್ಯಕ್ಷರಾದ ಮೂಡಪುರ ನಂದೀಶ್ ಮತ್ತು ಗೌರವಾಧ್ಯಕ್ಷರಾದಂತಹ ಜಿಲ್ಲಾ ಗೌರವಾಧ್ಯಕ್ಷರಾದಂತಹ ಸರ್ಪಭೂಷಣ ಸ್ವಾಮೀಜಿಗಳು ಮತ್ತು ಕೇಂದ್ರ ಸಮಿತಿ ಸದಸ್ಯರಾದಂತಹ ಎನ್ರಿಚ್ ಮಹದೇವಸ್ವಾಮಿಯವರು ಸೇರಿದಂತೆ ಜಿಲ್ಲಾ ನಿರ್ದೇಶಕರುಗಳು, ತಾಲೂಕು ನಿರ್ದೇಶಕರುಗಳು ಸೇರಿದಂತೆ ವಿವಿಧ ಮುಖಂಡರುಗಳು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಚಾಮರಾಜನಗರ ತಾಲೂಕು ಘಟಕದ ಪ್ರಥಮ ಸಭೆ ಇಂದು ಮಹಾಸಭೆಯ ತಾಲೂಕು ಘಟಕದ ಅಧ್ಯಕ್ಷರಾದ ಶ್ರೀಮಾನ್ ಬಾಲಚಂದ್ರ ಮೂರ್ತಿರವರ ಅಧ್ಯಕ್ಷತೆಯಲ್ಲಿ ಮಹಾಸಭಾದ ಕಚೇರಿಯಲ್ಲಿ ವೀರಶೈವ ಲಿಂಗಾಯತ ಭವನ ಚಾಮರಾಜನಗರ ಟೌನ್ ಇಲ್ಲಿ ನಡೆಯಿತು. ಸದರಿ ಸಭೆಯ ಮುಖ್ಯ ಉದ್ದೇಶವೇನಾಗಿತ್ತು ಅಂದ್ರೆ, ನೂತನ ಘಟಕಕ್ಕೆ ಪದಾಧಿಕಾರಿಗಳ ಆಯ್ಕೆ ಮಾಡತಕ್ಕಂತಹ ಸಂವಿಧಾನದ 39/5ರ ಪ್ರಕಾರ ಮಹಾಸಭಾದ ತಾಲೂಕು ಘಟಕಕ್ಕೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡತಕ್ಕಂತಹ ಸಭೆ ಇದಾಗಿತ್ತು. ಸಭೆಗೆ ಬಂದಂತಹ ಎಲ್ಲ ನಿರ್ದೇಶಕರು, ನೂತನ ನಿರ್ದೇಶಕರುಗಳು ತಮ್ಮ ಪದಾಧಿಕಾರಿಗಳನ್ನ ಇವತ್ತು ಅವಿರೋಧವಾಗಿ ಬಾಲಚಂದ್ರ ಮೂರ್ತಿ ಅವರ ಅಧ್ಯಕ್ಷತೆಯಲ್ಲಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಮುಖ್ಯವಾಗಿ ಜ್ಯೋತಿಗೌಡಪುರದ ದೊರಸ್ವಾಮಿಯವರು, ಅವರ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಎಪಿಎಂಸಿಯ ಸದಸ್ಯರಾಗಿದ್ದಂಥವರು, ಮತ್ತೆ ಸೌಹಾರ್ದ ಸಹಕಾರಿ ಸಿದ್ದಮಲ್ಲೇಶ್ವರದ ಉಪಾಧ್ಯಕ್ಷರು ಕೂಡ. ಅವರು ಚಾಮರಾಜನಗರ ತಾಲೂಕು ಘಟಕದ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ಅತ್ಯಂತ ಸಂತೋಷಕರವಾದಂತಹ ವಿಷಯ. ಪ್ರಧಾನ ಕಾರ್ಯದರ್ಶಿಗಳಾಗಿ ಈ ಹಿಂದೆ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಂಥವರೇ ಆಯ್ಕೆಯಾಗಿದ್ದಾರೆ, ಕಾವದವಾಡಿಯ ಶ್ರೀಕಂಠ ಮೂರ್ತಿಯವರು. ಅವರು ಸಹ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮನ್ನ ಗುರುತಿಸ್ಕೊಂಡಿರ್ತಕ್ಕಂಥವ್ರು. ಮರಳ್ಳಿ PSCCಬಿಯ ನಿರ್ದೇಶಕರು, ದರೆ ರೈತ ಉತ್ಪಾದಕರ ಕಂಪನಿಯ ಕಾರ್ಯದರ್ಶಿಗಳು, ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ತುಂಬಾ ಸಂತೋಷ. ಹಾಗೇನೆ ಕೋಶಾಧ್ಯಕ್ಷರಾಗಿ ಮಹಾಸಭೆ ಚಾಮರಾಜನಗರದಲ್ಲಿ ಹುಟ್ಟಿದಾಗಿನಿಂದಲೂ ಕೂಡ ಜಿಲ್ಲೆ ಒಂದು ವಿಭಜಿತ ಜಿಲ್ಲೆ ಆದ್ಮೇಲೆ ಅದರ ಜೊತೆ ಜೊತೆಗೆ ನಡೆದು ಬಂದಂತವರು ಆಲೂರಿನ ಬಿರ್ಲಾ ನಾಗರಾಜ್ ಅವರು, ತಾಲೂಕು ಯುವ ಘಟಕದ ಅಧ್ಯಕ್ಷರಾಗಿದ್ದಂಥವ್ರು, ಅವರು ಕೂಡ ಖಜಾಂಚಿಯಾಗಿ ಆಯ್ಕೆಯಾಗಿದ್ದಾರೆ. ಅದು ಕೂಡ ಸಂತೋಷಕರವಾದಂತಹ ವಿಷಯ. ಮತ್ತೆ ನಮ್ಮ ಸೋಮವಾರಪೇಟೆ ಪ್ರಶಾಂತ್ ರವರು, ಅವರು ಮಹಾಸಭೆಗೆ ನೂತನವಾಗಿ ಆಯ್ಕೆಯಾಗಿದ್ರು ಕೂಡ ಅವರು ಮೊದಲಿನಿಂದಲೂ ಕೂಡ ಈ ಒಂದು ಸಮಾಜದ ವಿಚಾರದಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿರ್ತಕ್ಕಂಥವ್ರು. ಇವರೆಲ್ಲರಿಗೆ ಇವತ್ತು ಅರವೆ ವಿರಕ್ತ ಮಠದ ನಿರಂಜನ ಪ್ರಣವ ಸ್ವರೂಪ ಶ್ರೀ ಸರ್ಪಭೂಷಣ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ತಾಲೂಕು ಘಟಕದ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಮತ್ತೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಮೂಡ್ಲಪುರ ಮಂಜೇಶ್ ಅವರು ಮತ್ತೆ ಜಿಲ್ಲಾ ನಿರ್ದೇಶಕರು ಈ ತಾಲೂಕಿನ ಈ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಮತಗಳನ್ನು ತಕ್ಕಡ ಆಯ್ಕೆಯಾದಂತಹ ಉಮೇಶ್ ಅವರು, ಮತ್ತೆ ನಮ್ಮ ಕಾಗಲವಾಡಿ ನಮ್ಮ ಬಾಬಣ್ಣ ಅವರು, ಮತ್ತೆ ನೂತನ ನಿರ್ದೇಶಕರು ನಮ್ಮ ಮೂಗೂರಿನ ಸುಂದರಪ್ಪನವರು, ಮತ್ತೆ ನಮ್ಮ ಸಾಗಡೆ ನಟೇಶನವರು, ಅವರು ಕೂಡ ಮಹಾಸಭೆಯ ದೀರ್ಘಕಾಲದ ನಿರ್ದೇಶಕರು ಸಾಗಡೆ ನಟೇಶನವರು, ನಮ್ಮ ಉಡಿಗಾಲ ಗುರುಸ್ವಾಮಿ ಅವರು ಹಿಂದಿನ ಕಾರ್ಯದರ್ಶಿಗಳಾಗಿದ್ದಂಥವ್ರು, ಮತ್ತೆ ಬಾಬು ಅವರು ಸೌಹಾರ್ದ ಸಿದ್ದಮಲ್ಲೇಶ್ವರ ಸೌಹಾರ್ದ ಸಹಕಾರಿಯ ಅಧ್ಯಕ್ಷರು, ಆಕ್ಟಿವ್ ಅಧ್ಯಕ್ಷರು, ಎಲ್ಲಾ ಸಭೆಗಳನ್ನ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥವ್ರು. ಇವರೆಲ್ಲರ ಒಂದು ಸಮ್ಮುಖದಲ್ಲಿ ಇವತ್ತು ಇವರೆಲ್ಲರಿಗೆ ಅರವೇ ಶ್ರೀಗಳ ಸಾನ್ನಿಧ್ಯದಲ್ಲಿ ನಾನು ಕೇಂದ್ರ ಸಮಿತಿಯ ನಿರ್ದೇಶಕನಾಗಿ ಒಂದು ಹೃತ್ಪೂರ್ವಕವಾಗಿ ಅಭಿಮಾನಪೂರ್ವಕವಾಗಿ ಇವರೆಲ್ಲರನ್ನ ಅಭಿನಂದಿಸುತ್ತೇನೆ. ಜೈ ಗುರು ಬಸವೇಶ್ವರ.
ಗ್ರಾಮಸ್ಥರನ್ನ ಮತ್ತೆ ನಮ್ಮ ಸಮಾಜದ ಮುಖಂಡರುಗಳನ್ನ, ನಮ್ಮ ಸಮಾಜದ ಜನರನ್ನ ಒಂದು ಸಂಘಟನೆಯನ್ನ ಮಾಡಿ ನಮ್ಮ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬರ್ಬೇಕು ಅಂತ ಹೇಳಿದರೆ, ಅವ್ರು ಹೇಳಿದ್ರು ನಮ್ಗೆ ಯಾವುದೇ ತರದ ಸಹಾಯವನ್ನ ಮಾಡದೇ ಇದ್ರು ಪರವಾಗಿಲ್ಲ, ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಒಂದು ಉದಾರ ಮನಸ್ಸನ್ನ ಮನಸ್ಥಿತಿಯನ್ನು ಹೇಳಿದರೆ, ಇವತ್ತು ಯಾವುದೇ ಒಂದು ಮಠಗಳಾಗಲಿ ಯಾವುದೇ ಒಂದು ಸಂಸ್ಥೆ ಆಗಲಿ ಸಹಕಾರ ಇಲ್ಲದೆ ಮುನ್ನಡೆಸೋದು ತುಂಬಾ ಕಷ್ಟ. ಅದರಿಂದ ದಯಮಾಡಿ ಎಲ್ಲರಲ್ಲೂ ತಮ್ಮ ಶಕ್ತಿಯ ಅನುಸಾರ ಆರ್ಥಿಕವಾಗಿ ತನು ಮನ ಧನವನ್ನ ಅರ್ಪಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಈ ಒಂದು ಸಭೆಯಲ್ಲಿ ಹಾಜರಿದ್ದಂತ ಪೂಜ್ಯರಿಗೆ ನಮ್ಮ ತಾಲೂಕು ಘಟಕದ ವತಿಯಿಂದ ಹಾಗೂ ಎಲ್ಲ ಸಮಾಜದ ವತಿಯಿಂದ ಅವರಿಗೆ ಭಕ್ತಿಪೂರ್ವಕದ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ. ಹಾಗೆ ಈ ಒಂದು ನಮ್ಮ ತಾಲೂಕು ಘಟಕದ ಸಭೆಗೆ ತಮ್ಮ ನಾವು ಸಹ ಆಹ್ವಾನವನ್ನು ಮಾಡಿದಾಗ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸುವಂತಹ ರಾಷ್ಟ್ರೀಯ ಸದಸ್ಯರಾದ ಮಾಧುಸ್ವಾಮಿ ಅವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ವಂದನೆಗಳನ್ನು ಸಲ್ಲಿಸುತ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಜಿಲ್ಲಾ ಅಧ್ಯಕ್ಷರು ಬಂದಿದ್ದರು, ಅವ್ರಿಗೂ ಸಹ ನಾವು ವಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ತರ ನಮ್ಮ ಕರೆಗೆ ಹೋಗೊಟ್ಟು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಮಂಜಣ್ಣವರು ಸಹ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಅವರು ತಮ್ಮ ಸಲಹೆಗಳನ್ನು ನೀಡಿದರೆ ಅವ್ರಿಗೂ ಸಹ ನನ್ನ ವೈಯಕ್ತಿಕವಾಗಿ ಹಾಗೂ ತಾಲೂಕು ಘಟಕದ ವತಿಯಿಂದ ವಂದನೆಗಳನ್ನು ಸಲ್ಲಿಸ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಜಿಲ್ಲಾ ಕಮಿಟಿಯ ಮಹಿಳಾ ನಿರ್ದೇಶಕರಾದ ರತ್ನಮ್ಮ ಬಸವರಾಜರವರು, ರತ್ನಮ್ಮ ನಂಜಪ್ಪಣ್ಣವರು, ಹಾಗೆ ಯುವಗಿರಿಯವರು, ಸುಂದರಪ್ಪಣ್ಣವರು, ಹಾಗೂ ಎಲ್ಲ ಉಮೇಶ್ ರವರು, ಜಿಲ್ಲಾ ಎಲ್ಲಾ ನಿರ್ದೇಶಕರುಗಳಿಗೂ ಸಹ ಈ ಒಂದು ಸಂದರ್ಭದಲ್ಲಿ ನನ್ನ ವೈಯಕ್ತಿಕವಾಗಿ ಹಾಗೂ ಸಮಾಜದ ವತಿಯಿಂದ, ನಮ್ಮ ತಾಲೂಕು ಘಟಕದ ವತಿಯಿಂದ ವಂದನೆಗಳನ್ನ ಕೋರ್ತಾ ಇದ್ದೇನೆ. ಹಾಗೆ ಈ ಒಂದು ಸಭೆಯಲ್ಲಿ ನನ್ನ ತಾಲೂಕು ಘಟಕದ ಸಹೋದ್ಯೋಗಿಗಳು ತುಂಬಾ ನಾನು ಆಪ್ತನಿಂದ ಸಹ ಯಾವುದೇ ಒಂದು ಕಾರ್ಯಕ್ರಮಗಳನ್ನು ಮಾಡಿದ್ರು ಸಹ ಅಥವಾ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳಿದ್ರು ತಕ್ಷಣ ಸ್ಪಂದಿಸಿ ನನಗೆ ಸಹಕಾರವನ್ನು ನೀಡುತ್ತಾ ನನ್ನ ಮೇಲೆ ಅತಿಯಾದ ಒಂದು ವಿಶ್ವಾಸ ಮತ್ತೆ ನಂಬಿಕೆಯನ್ನ ಇಟ್ಟುಕೊಂಡು ನನ್ನ ಎಲ್ಲ ಗೌರವಾನ್ವಿತ ತಾಲೂಕು ಘಟಕದ ಸದಸ್ಯರುಗಳು ನನ್ನ ಬೆಂಬಲವಾಗಿ ನಿಂತಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ನನ್ನ ವೈಯಕ್ತಿಕವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಅವರನ್ನು ಭಕ್ತಿಪೂರ್ವಕವಾಗಿ ಸ್ವೀಕರಿಸುತ್ತಾ ಮುಂದಿನ ದಿನಗಳಲ್ಲಿ ನಮ್ಮ ಚಾಮರಾಜನಗರ ತಾಲೂಕಿನಲ್ಲಿ ವೀರಶೈವ ಮಹಾಸಭಾವನ್ನು ಸಂಘಟನೆಯನ್ನು ಮಾಡ್ತೇವೆ. ಮತ್ತೆ ಎಲ್ಲರ ಒಂದು ಸಹಕಾರದಿಂದ ಒಂದು ಉತ್ತಮವಾದ ಕೆಲಸವನ್ನು ಮಾಡ್ತೇನೆ ಅಂತ ಹೇಳ್ತಾ, ನಮ್ಮ ಪರಮ ಪೂಜ್ಯರು 19/12/2024ರ ಗುರುವಾರದಂದು ವಿರಕ್ತ ಮಠದ ಶಾಖಾ ಮಠವನ್ನ ಉದ್ಘಾಟನಾ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದಾರೆ.
ಒಂದು ಬಹಳ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ಅರವೇರೆ ಮಾಡಿತ್ತು. ಆ ಕಾರ್ಯಕ್ರಮ ಆದಮೇಲೆ ಒಂಚೂರು ಮಹಾಸಭೆ ಅನ್ನೋದು ಜಿಲ್ಲೆಯಾದ್ಯಂತ ಆಕ್ಟಿವ್ ಬಂತು. ಅಂದ್ರೆ ಅಲ್ಲಿವರೆಗೂ ಮಹಾಸಭೆ ಒಂದಷ್ಟು ಸೀಮಿತವಾಗಿದ್ದ ಸಂದರ್ಭದಲ್ಲಿ ಆಗ ನಾಗರಾಜಪ್ಪನವರು ಅಧ್ಯಕ್ಷ ಆಗಿದ್ರು, ನಟೇಶು ಇದ್ರು, ಇವರೆಲ್ಲ ಕೆಲಸ ಮಾಡೋ ಸಂದರ್ಭದಲ್ಲಿ ಹೋಬಳಿ ಘಟಕಗಳನ್ನು ಮಾಡಿದಾಗ ಆಗ ಒಂದು ದೊಡ್ಡ ಒಂದು ಇಡೀ ಜಿಲ್ಲೆಯಲ್ಲಿ ದೊಡ್ಡ ಒಂದು ಪ್ರಚಾರನೂ ಸಿಕ್ತು. ಗ್ರಾಮ ಪಂಚಾಯತಿ ಘಟಕ ಮಾಡಿದ್ರೆ ಬಹಳಷ್ಟು ಶ್ರಮ, ಅಂದ್ರೆ ಒಬ್ರು ಅದೇ ನಿಂತಿರ್ಬೇಕಾಯ್ತು, ಅಧ್ಯಕ್ಷನ ಏನು ಮಾಡೋಕ್ಕಾಗಲ್ಲ. ನಾವೇನ್ ಮಾಡ್ಕೊಂಡು ಹೋಬಳಿ ಘಟಕ ಅಂತ ಪ್ರಾರಂಭ ಮಾಡಿ, ಒಂದು ಅರವೆ ಹೋಬಳಿ ಘಟಕ ಅಂತ ಪ್ರಾರಂಭ ಮಾಡಿ, ಅದೇ ಮುಖೇನ 2005ರಲ್ಲಿ ಒಂದು ದೊಡ್ಡ ಒಂದು 10,000 ಜನ ಸೇರಿ ಒಂದು ಆಗ ಭೀಮಣ್ಣ ಖಂಡ್ರೆ ಅಧ್ಯಕ್ಷ ಆಗಿದ್ರು ರಾಜ್ಯ. 2005 ಅನ್ಸುತ್ತೆ, 2005 ನವೆಂಬರಲ್ಲಿ ಒಂದು ಹೋಬಳಿ ಘಟಕ ಶುರು ಮಾಡ್ತು. ಅಂದ್ರೆ ಹೋಬಳಿ ಘಟಕ ನಿಮ್ಮ ಬೈಲದ ಪ್ರಕಾರ ಇಲ್ಲ, ಅದು ಗ್ರಾಮ ಘಟಕ ಅನ್ನೋದು ನಿಮ್ಮ ರಾಜ್ಯ ಸಮಿತಿಯ ಪದಾಧಿಕಾರಿಗಳು ಹಾಗೂ ದಾನಿಗಳು ಎಲ್ಲರಿಗೂ ಮೊದಲನೇದಾಗಿ ತಮ್ಮೆಲ್ಲರಿಗೂ ನಮ್ಮ ಪರವಾಗಿ ಒಂದು ಶುಭವನ್ನು ಕೋರುತ್ತಾ, ಡಿಸೆಂಬರ್ ತಿಂಗಳಿನಲ್ಲಿ 19/12/24ರ ಗುರುವಾರ ಅರವೆ ವಿರಕ್ತ ಮಠದ ನೂತನ ಶಾಖಾ ಮಠದ ಉದ್ಘಾಟನಾ ಸಮಾರಂಭ ಇರುತ್ತದೆ. ಪರಮಪೂಜ್ಯ ಸುತ್ತೂರು ಶ್ರೀಗಳು ಹಾಗೆ ಸಿದ್ಧಗಂಗೆಯ ಪೂಜ್ಯರು ಹಾಗೂ ಎರಡು ಜಿಲ್ಲೆಯ ಪೂಜ್ಯರು ಮತ್ತು ಬೇರೆ ಬೇರೆಯ ತಾಲೂಕಿನ ಪೂಜ್ಯರ ಒಳಗೊಂಡು ಹಾಗೂ ಜಿಲ್ಲೆಯ ಎಲ್ಲ ಗಣ್ಯಮಾನ್ಯರ ಸಮ್ಮುಖದಲ್ಲಿ ಆ ಒಂದು ನೂತನ ಕಟ್ಟಡ ಉದ್ಘಾಟನೆ ಆಗೋದು ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ತಮ್ಮೆಲ್ಲರ ಮಾಹಿತಿ ಇದೆ ಅಂತ ನಾನಾದರೂ ಭಾವಿಸ್ಕೊಂಡು, ಅವತ್ತು ನಡೆಯುವಂಥ ಕಾರ್ಯಕ್ರಮಕ್ಕೆ ಆಗಲೇ ಸಭೆಗಳನ್ನ ಮಾಡಿಸಿದಾಗ ತಾವೆಲ್ಲ ಒಂದಷ್ಟು ಜನ ಬಂದಿದ್ರಿ, ಒಂದಷ್ಟು ಜನ ಅನಿವಾರ್ಯ ಕಾರಣದಿಂದ ಬರದೇ ಇರ್ಬೋದಾಗಿತ್ತು. ತಮ್ಮೆಲ್ಲರಿಗೂ ಅವತ್ತಿನ ಕಾರ್ಯಕ್ರಮದಲ್ಲಿ ಪೂರ್ಣವಾಗಿ 19ನೇ ತಾರೀಕು ನಡೆಯುವಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲ 18ನೇ ತಾರೀಕಿಗೆ ನಿಂತು ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ಇರಬೇಕು, ಇಲ್ಲ ಬಂದಂಥ ಯಾರೋ ಒಬ್ಬರು ಅಕ್ಕಪಕ್ಕದಿಂದ ಬಂದಂಥ ಭಕ್ತಾದಿಗಳಿಗೆ ಅವ್ರಿಗೇನಾದರೂ ಪ್ರಸಾದ ವ್ಯವಸ್ಥೆಯನ್ನ ತೋರಿಸುವಂಥ ಜಾಗ ತೋರಿಸುವಂಥದ್ದು, ಇಲ್ಲ ಸಭೆಯಲ್ಲಿ ಕೂರಿಸುವಂಥ ಕೆಲಸಗಳಿರ್ಬೋದು. ಇನ್ನು ಕಾರ್ಯಕ್ರಮ ಅಂದ್ರೆ ನಿಮ್ಮದೇ ಆದಾಗ ಒಂದು ಮನೆಯಲ್ಲಿ ಏನು ಕಾರ್ಯಕ್ರಮ ನಡೆಯುವಾಗ ಗೊತ್ತಿರ್ತದೆ ತಮ್ಮೆಲ್ಲರಿಗೂ ಏನೇನು ಕೆಲಸಗಳು ಇರುತ್ತೆ ಅಂತ. ಅದರ ಸಂಪೂರ್ಣವಾದ ಜವಾಬ್ದಾರಿಯನ್ನ ಈಗ ಜಿಲ್ಲಾ ಘಟಕ, ತಾಲೂಕು ಘಟಕಗಳು ಹಾಗೆ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕು ಘಟಕಗಳ ಸಭೆಯನ್ನ ಮಾಡಿ ಈಗ ಒಂದು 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 ಸುತ್ತಿನ ಸಭೆಗಳನ್ನ ಮಾಡಿಕೊಂಡು ಇವತ್ತು ಕಳೆದ ಒಂದು 20-25 ದಿನದಿಂದ ಬಾಲು ಅವರ ಅಧ್ಯಕ್ಷ ಹೇಳಿದ್ರು. ಅವರು ಊರಿನ ಜಾತ್ರಾ ಮಹೋತ್ಸವದ ಇರೋದ್ರಿಂದ, ಯಾಕಂದ್ರೆ ಅವರೇ ಜಾತ್ರಾ ಮಹೋತ್ಸವದ ಅಧ್ಯಕ್ಷ ಆಗಿರೋದ್ರಿಂದ ಜಾತ್ರೆ ಮುಗಿದ ತಕ್ಷಣ ಒಂದು ಸಭೆಯನ್ನು ಕರೆಯೋದು ಅನ್ನೋದು ಒಂದು ಮಾಹಿತಿ ನೀಡಿದರು. ಅದರಂತೆ ಇವತ್ತು ನಿಮ್ಮ ನೂತನ ಕಾರ್ಯಕಾರಿಣಿ ಸಭೆಯ ಜೊತೆಗೆ ನಮ್ಮನ್ನು ಒಂದು ಆಹ್ವಾನ ಇತ್ತಂತ ಅಧ್ಯಕ್ಷರಿಗೂ ಈ ಸಂದರ್ಭದಲ್ಲಿ ಶುಭವನ್ನು ಅಂತಂದರೆ ಒಳ್ಳೆಯ ಕೆಲಸಗಳನ್ನು ಮಾಡಲಿ ಅಂತ, ಈ ತಾಲೂಕಿನ ವತಿಯಿಂದ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಕೇಂದ್ರ ಸಮಿತಿಯ ಸದಸ್ಯರ ಮಾಧುಸ್ವಾಮಿ ಅವರು ಕಳೆದ ವರ್ಷ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ಸ್ವಲ್ಪ ದಿನಗಳ ಪ್ರಧಾನ ಕಾರ್ಯದರ್ಶಿ ಇದ್ದಾಗ ಒಂದು ಮಾತನ್ನು ಹೇಳಿದ್ರು, ನೀವೆಲ್ಲ ಅಧ್ಯಕ್ಷ ಏನು ಮಾಡಬಹುದು ಆದಂಥವ್ರು ಅಂತಂದರು. ಗ್ರಾಮಗಳಲ್ಲಿ ಮೀಟಿಂಗ್ ಮಾಡಬೇಕು, ಗ್ರಾಮಗಳಲ್ಲಿ ಸಭೆ ಕರಿಬೇಕು ಅಂದಾಗ ಕಳಸರಿನೇ ನಮ್ಮ ಮಠಗಳಲ್ಲೆಲ್ಲ ಮೀಟಿಂಗ್ ಮಾಡಿ ನಾನು ಅವ್ರಿಗೊಂದು ಹೇಳಿದ್ದು, ಜಿಲ್ಲಾ ಕಮಿಟಿ ಮಾಡುವಾಗ ಇಡೀ ಜಿಲ್ಲೆಯಾದ್ಯಂತ ಮಠಗಳಲ್ಲೇ ಮೀಟಿಂಗ್ ಮಾಡಿ, ಮಠಗಳಿಗೂ ನೀವು ಯಾರು ಒಂದು ಪರಿಚಯ ಆಗ್ತದೆ, ಜೊತೆಗೆ ಆ ಮಠಗಳು ಆಕ್ಟಿವ್ ಆಗ್ತದೆ, ಯಾಕಂದ್ರೆ ನೀವೆಲ್ಲ ಬಂದಿದ್ರಿ ಅನ್ನೋದೊಂದು ಇರ್ತದೆ ಅನ್ನೋದು.
ದಿನ ಮಾಡಕ್ಕಂತೂ ಆಗಲ್ಲ. ಆದ್ರೆ ಸಂಘಟನಾ ಸಭೆ ಹೇಗಾಗ್ಬೇಕು ಅಂದ್ರೆ ಇಲ್ಲಿ ಕರೆದಿರೋ ಸಭೆನೆ ನೀವು ಇನ್ ಮುಂದಿನ ದಿನಗಳಲ್ಲಿ ನನ್ನೊಂದು ಸಲಹೆ ಆದ್ರೆ ಕಂಟಿನ್ಯೂ ಮಾಡೇ ಇಲ್ಲ. ಒಂದೊಂದು ಹಳ್ಳಿಯಲ್ಲಿ ಕರೀರಿ, 2 ತಿಂಗಳಿಗೆ ಒಂದೇ ಸಭೆ ಕರೀರಿ, ಏನ್ ಭಾರಿ ದಿನ ನಿಂತ್ಕೊಳಕ್ಕಾಗಲ್ಲ. ಆ ಸಭೆಯನ್ನೇ ಒಂದ್ ವಾರ ತಲೆಕೆಡಿಸ್ಕೊಂಡ್ ಮಾಡಿದ್ರೆ ಆ ಊರ್ಲಿರೋ ಎಲ್ಲಾ ಮನೆಗಳಿಗೂ ನಮ್ದು ಇವತ್ತೊಂದು ಸಂಘಟನೆ ಮತ್ತೆ ಜಾಗೃತಿ ಕುರಿತು ಒಂದು ಸಭೆ ಇದೆ ನಿಮ್ಮೂರ್ಲಿ, ಅವ್ರ ಲಿಂಗಾಯತ ಸ್ವತಂತ್ರ ಧರ್ಮದ ಕುರಿತು ಜಾತಿ ಗಣತಿ ಕುರಿತು ಒಂದು ಮಂಡನೆ ಮಾಡ್ತಾರೆ ವಿರೂಪಾಕ್ಷ ಅಂತ. ತಪ್ಪೇನಿಲ್ಲ, ನಮಗೂ ಅದೇ ಸಬ್ಜೆಕ್ಟ್. ನಾವು ಕೂಡ ಜಾತಿ ಗಣತಿ ಕುರಿತು, ಲಿಂಗಾಯತ ಸ್ವತಂತ್ರ ಧರ್ಮದ ಕುರಿತು, ನಮ್ಮ ಜಿಲ್ಲೆಯ ಆಗು ಹೋಗುಗಳ ಕುರಿತು ಒಬ್ಬ ಪ್ರತಿಭಾವಂತರು ಕರ್ಕೊಂಡ್ಬಂದು ಒಂದು ಅರ್ಧ ಗಂಟೆ ಒಂದ್ ಗಂಟೆ ಮಾತಾಡ್ಸಕ್ ಸೇರಿಸಿದ್ರೆ ಅದು ಜಾಗೃತಿ ಮತ್ತೆ ಸಂಘಟನೆ ಸಭೆ ಆಗುತ್ತೆ. ಆಗ ಸೋಮವಾರ ಪೇಟೆಲ್ ಮಾಡಿದ್ರು ಬಸವೇಶ್ವರನ ದೇವಸ್ಥಾನಕ್ಕೆ ಒಂದ್ 100 ಜನ ಆ ಊರವ್ರಿಗೆ ಜವಾಬ್ದಾರಿ ಕೊಡಿ, ಅಥವಾ ಊರಲ್ಲಿ ಡೈರೆಕ್ಟ್ ಇದ್ರೆ ಒಂದ್ ಜವಾಬ್ದಾರಿ ಕೊಡಿ. ನಮ್ಮೂರ್ಲಿ ಮಾಡಾಗ ನಾನು ಇರ್ತೀನಿ, ಇವ್ರ ಊರ್ಲಿ ಮಾಡಾಗ ಇವ್ರು ಇರ್ತಾರೆ, ಇನ್ಯಾವ್ದೋ ಊರ್ಲಿ ಮಾಡಾಗ ಆ ಊರ್ ಗೌಡ್ರು ಪಟೇಲ್ರುಗಳಿಗೆ ಹೇಳಿದ್ರೆ ಯಾವ ಊರ್ಲಿ ಏನ್ ನಮ್ಮನ್ನ ಬರಬೇಡಿ ಅನ್ನಲ್ಲ. ಕೊತ್ತೋಡೆ ಗ್ರಾಮ ದೊಡ್ಡ ಗ್ರಾಮ ಸೇರಿಸ್ಬೋದು. 2 ತಿಂಗಳಿಗೆ ಒಂದಾದ್ರೂ ಒಂದ್ ಸಂಘಟನಾ ಸಭೆಯನ್ನ ಮಾಡಿ ಆ ಪಂಚಾಯತಿಯವರೆಲ್ಲ ಕರೆಯಕ್ ಒಂದು ವ್ಯವಸ್ಥೆ ಮಾಡಿ. ಯಾಕಂದ್ರೆ ಆಲೂರು ಮಾಡಿದಾಗ ಬರೀ ಆಲೂರು ಒಂದು ಪಕ್ಕದಲ್ಲಿ ಪುನಃ ಒಮ್ಮಕ್ಕೂ ಅಲ್ಗೂ ಹೇಳಕ್ಕಾಗಲ್ಲ. ಆಲೂರು ಪಂಚಾಯತಿಗೆ ಸಂಬಂಧಪಟ್ಟ ಲಿಂಗಾಯತರಿಗೆಲ್ಲವ ಮನೆ ಮನೆಗೆ ನೋಟಿಸ್ ಕೊಟ್ಟು ನಮ್ಮ ಮಹಿಳೆಯರೆಲ್ಲ ಬರ್ಬೇಕು. ಆಲೂರು ಅಂತ ಜಾಗದಲ್ಲಿ ಆಲೂರವ್ರುಗಳೆಲ್ಲ ಅಚ್ಚುಕಟ್ಟ ಮಾಡ್ತಾರೆ, ಅಲ್ಲಿ ಜಾಗನೂ ಅದ. ಅದೊಂದು ಸಭೆ ಮಾಡಿದಾಗ ಏನಾಗುತ್ತೆ ಅಂದ್ರೆ ನಿಮ್ ತಾಲೂಕಿನಲ್ಲಿ ನಿಮ್ದೊಂದು ಐಡೆಂಟಿಟಿ, ನೀವು ತಾಲೂಕ್ ಘಟಕದ ಪ್ರಧಾನ ಕಾರ್ಯದರ್ಶಿಗಳು ಮಾತ್ರ ಅವ್ರಿಗೆ ಅನುಭವ ಇರೋರು ಆದ್ರು. ಉಪಾಧ್ಯಕ್ಷರು ದೊರಸ್ವಾಮಣ್ಣವರು ನಮ್ಗೆ ಹಿರಿಯರು, ನಮ್ಮೆಲ್ಲರಿಗೂ ಹಿರಿಯರು, ಜಿಲ್ಲೆ ತಾಲೂಕು ಎಲ್ರಿಗೂ ಅವ್ರ ಕೆಲಸ ಮಾಡಿದ ಅನುಭವ ಇದೆ, ತಾಳ್ಮೆನೂ ಇದೆ. ಅದ್ರ ಜೊತೆಗೆ ನಮ್ ಬಿರ್ಲಾ ನಾಗರಾಜಣ್ಣ ಅಧ್ಯಕ್ಷರಾಗಿ ಕೆಲಸ ಮಾಡಿದವರು, ಯಾರೇ ಅಧ್ಯಕ್ಷರಿರ್ಲಿ ಅವ್ರದ್ದೊಂದು ಗುಣ ಏನಂದ್ರೆ ಎಲ್ಲವನ್ನ ತಮ್ಮ ಹೆಗಲ ಮೇಲೆ ಹಾಕೊಂಡು ಮಾಡ್ತಾರೆ. ಬಟ್ ಅವ್ರನ್ನ ಬಳಸ್ಕೊಳ್ಳೋದು ನಿಮ್ಗೆ ಬಿಟ್ಟಿದ್ದು. ಸುಧಾ ಮಲ್ಲಣ್ಣ ಅವರು ಹಿರಿಯರಿದ್ದಾರೆ, ಕೆ ಮಹೇಶ್ ಅವರು ದಾನಿಗಳ ಪೈಕಿ ಆಗಿದ್ದಾರೆ. ಜೊತೆಗೆ ಪ್ರಶಾಂತ್ ಟೌನ್ ಲಿಮಿಟ್ ಅಲ್ಲಿ ನಿಮ್ಗೆ ಆಗ್ತದೆ.
APM
ಮತ್ತೆ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ನಿರ್ದೇಶಕರುಗಳು ಈ ತಾಲೂಕ್ನವರು, ಜಿಲ್ಲಾಧ್ಯಕ್ಷರು ಈ ತಾಲೂಕ್ನವರೇ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಈ ತಾಲೂಕ್ನವರೇ, ಕೇಂದ್ರ ಸಮಿತಿಯವರು ಈ ತಾಲೂಕ್ನವರೇ, ಮತ್ತೆ ಬೇರೆ ಬೇರೆ ವಿಚಾರಗಳಲ್ಲೂ ಕೂಡ ಟೌನ್ಲೂ ಆಗುತ್ತೆ.
ಅಲ್ಲ, ಅವ್ರನ್ನ ಗುಂಡ್ಲುಪೇಟೆ ಕೇಸ್ಬಿಟ್ರು ಅಲ್ಲಿ. ಅವ್ರು ರಿಕ್ವೆಸ್ಟ್ ಮಾಡಾಗ ಅವ್ರು ಮಾಡಿದ್ರು. ಈಗ ಮಾಡಿದ್ರೆ ಅವ್ನು ಇಲ್ಲ.
ಇದು ಒಂದು ಪ್ರಯೋಗ. ನೀವು ಯಾರೇ ಮಾಡಿ ಜಾಸ್ತಿ ಕೆಲಸ ಮಾಡಿದ್ರು ಕೆಲಸ ಮಾಡಿದ್ರೆ ಕಮ್ಮಿ ಕೆಲಸ ಅಂತ ಬರಲ್ಲ, ಸ್ವಲ್ಪ ಜಾಸ್ತಿನೇ ಕೆಲಸ ಇರುತ್ತೆ. ಯಾಕೆ ಕೆಲಸ ಇರುತ್ತೆ ಅಂದ್ರೆ, ಈ ಸಮಾಜ ಇಲ್ಲಿ ಸ್ವಲ್ಪ ಸಂಖ್ಯೆ ಜಾಸ್ತಿ ಇದೀವಿ ನಾವು. ಸಂಖ್ಯೆ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ ಅಂದ್ರೆ, ಈಗ ಮಾತಾಡ್ತಿದ್ರು ನಮ್ಮ ಉಮೇಶ್ ಅವರು ಮತ್ತೆ ಪ್ರಶಾಂತ್ ಅವರು, ಮಹೇಶ್ ಎಲ್ಲವೇ ಯಾವ್ಯಾವ್ದೋ ತಾಪತ್ರಯಗಳು ದಿನ ಬರ್ತಿರ್ತವೆ. ಸ್ವಲ್ಪ ಅಧ್ಯಕ್ಷರಾದವರು, ಪ್ರಧಾನ ಕಾರ್ಯದರ್ಶಿ ಆದವ್ರಿಗೆ ಸ್ವಲ್ಪ ಅವ್ರಿಗೆ ಮೊದಲನೇ ಜವಾಬ್ದಾರಿ ಬಂದ್ಬಿಡುತ್ತೆ. ಆಮೇಲೆ ನೀವು ಎಲ್ಲಾರನ್ನೂ ಕರ್ಕೊಂಡು ಹೋಗೋದು, ಮಾತಾಡೋದು ಅದು ಸೆಕೆಂಡ್ ಲೈನ್ ಬರುತ್ತೆ. ಮತ್ತೆ ಎಲ್ಲದಕ್ಕೂ ಎಲ್ಲರನ್ನೂ ಕರೆಯೋಕ್ಕೆ ಆಗಲ್ಲ. ಆ ಸಂದರ್ಭಕ್ಕೆ ಸಂಬಂಧಪಟ್ಟಂಗೆ ನಾನು ಹೇಳೋದು, ಇಲ್ಲಿ ಜಿಲ್ಲಾಧ್ಯಕ್ಷರು ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ. ಯಾರೇ ಕರೆದ್ರು ಒಯ್ತಾರೆ, ಮಾತಾಡ್ತಾರೆ, ಅದು ಆಗುತ್ತೋ ಬಿಡುತ್ತೋ ಅದು ಫರ್ದರ್ ಆಕ್ಷನ್. ಒಟ್ಲೆ ಹೋಗಿ ಅಟೆಂಡೆನ್ಸ್ ಹಾಕೋ ವಿಚಾರ ಬಂದಾಗ ಆತ ಮುಂದೆ ಇದ್ದಾನೆ ಅನ್ನೋದನ್ನು ಕೂಡ ಇಲ್ಲಿ ಪ್ರಸ್ತಾಪ ಆಯ್ತು. ಈ ತಾಲೂಕು ಸಂಬಂಧಪಟ್ಟಂಗೆ ತಾವು ಸ್ವಲ್ಪ ಈ ತರದ ವಿಚಾರಗಳು ಬಂದಾಗ ನಮ್ಗೆ ಕರೀಲೆ ಜನಕ್ಕೆ ಯಾರಿಗೆ ಕರಿಬೇಕು ಅಂತ ಗೊತ್ತಿರಲ್ಲ ಸರ್, ಹೆಂಗ್ ಹೇಳ್ಬೇಕು ಅಂತಲೂ ಗೊತ್ತಿರಲ್ಲ. ಜಿಲ್ಲಾಧ್ಯಕ್ಷರು ಹೋಯ್ತಾರೆ ಅಂತೇಳಿ ನೆಗ್ಲೆಕ್ಟ್ನು ಮಾಡ್ಬೇಡಿ, ನಾ ಭಾಷಣ ಮಾಡ್ತಾ ಇಲ್ಲ, ಯಾರೋ ಹೋಯ್ತಾರೆ ಅಂತನ ಸರ್. ನಿಮ್ಮ ಉಪಸ್ಥಿತಿ ಕೂಡ ಬಹಳ ಮುಖ್ಯ. ಮತ್ ಇದು ಪ್ರಯೋಗ ಹೆಂಗೆ ಅಂದ್ರೆ, ನಿಮ್ಮ ಐಡೆಂಟಿಟಿ ಇಲ್ಲೇ ಇರೋದು. ನೀವು ಎಷ್ಟು ಆಕ್ಟಿವ್ ಆಗ್ತೀರಿ ಅಷ್ಟು ಐಡೆಂಟಿಟಿ ಆಗುತ್ತೆ. ನೀವು ಎಷ್ಟು ಇನ್ಆಕ್ಟಿವ್ ಆಗ್ತೀರಿ ನಾಮಕಾವಸ್ಥೆ ಅಧ್ಯಕ್ಷರು ಆಗ್ತೀರಿ. ಇದ್ರಲ್ಲೇನು ಎರಡನೇ ಮಾತಿಲ್ಲ. ಈಗ ನಾಳೆ ನಾ ಅಧ್ಯಕ್ಷನಾದ್ರೂ ಇದೇ ಗತಿ, ನಾಳೆಗೆ ಇನ್ಯಾರು ಮಾತಾಡೋಣ ಅಂತ ಬಹಳ ಸುಪೀರಿಯರ್ ಅಲ್ಲ. ಬಟ್ ಈ ವಿಚಾರ ಹೇಳೋದನ್ನ ನಾನು ಅರವೇ ಶ್ರೀಗಳ ಸಮ್ಮುಖದಲ್ಲಿ ಹೇಳ್ತೇನೆ. ಅವ್ರಿಗೆ ಕೊನೆಯಲ್ಲಿ ಮಾತಾಡ್ತಾ ಅವರು ಸುಮ್ಮ ಅವರು ಈ ಸಮಾಜ ಜೊತೆಗೆ ಶುಭ ಸಪ್ನವ್ರ ಅವಧಿಯಿಂದಲೂ ಅವರೇ. ನೀವು ಸ್ವಲ್ಪ ತಾಲೂಕ್ ಘಟಕದವರು, ತಾಲೂಕಿನ ವಿಚಾರ ಬಂದಾಗ ಜಿಲ್ಲಾಧ್ಯಕ್ಷರು ಬರಲಿ, ಜಿಲ್ಲಾ ನಿರ್ದೇಶಕರು ಬರಲಿ, ನಾನು ಬರ್ತೀನಿ, ಮಹಿಳಾ ಅಧ್ಯಕ್ಷರು ಬರ್ಬೋದು, ನಾಳೆ ಯುವ ಘಟಕದ ಅಧ್ಯಕ್ಷರುಗಳು ಬರ್ಬೋದು, ಅದು ಬೇರೆ ವಿಚಾರ. ನೀವು ಇಮಿಡಿಯೇಟ್ ಆಗಿ ಒಂದು ಆ ಪ್ಲೇಸ್ಗೆ ಹೋಗೋದನ್ನ ಒಂದು ದಯಮಾಡಿ ಅಭ್ಯಾಸ ಮಾಡ್ಕೊಳ್ಳಿ. ಜಿಲ್ಲಾಧ್ಯಕ್ಷರು ಬರೋದು, ನಾ ಬರೋದು, ಇನ್ನೊಬ್ರು ಬರೋದು ಅದು ಸೆಕೆಂಡ್ ಪಾಯಿಂಟ್ ಬಂದ್ಬಿಡುತ್ತೆ.
ಗಣನೆ ಬರಲ್ಲ.
ಅವ್ರ ಹೆಸರು ಮರ್ತೆ ನಾನು, ಕೆಂಪಲಿಂಗಯ್ಯನವರು, ಪರಮಶಿವಯ್ಯನವರು ಕರ್ನಂಜಿಪುರ ಅವರಾದ್ಮೇಲೆ ಶಿವಮೂರ್ತಿ ಅವರು, ಶಿವಮೂರ್ತಿ ಅವರಾದ್ಮೇಲೆ ನಟೇಶ್ ಅವ್ರು ಆಗ್ತಾರೆ, ಆ ನಡುವೆ ಗುರು ಆಗ್ತಾರೆ, ನಂದೀಶ್ ಆಗ್ತಾರೆ.
ಕೆಂಪಲಿಂಗಯ್ಯನವರು,
ಹಾಗೆಲ್ಲ ಯುವ ಘಟಕದ ಅಧ್ಯಕ್ಷರಾಗಿ ನಾಗರಾಜಪ್ಪನ ಕಾಲದಲ್ಲಿ ಇಲ್ಲಿ ಕೆಲಸ ಮಾಡಿದವರು ಇದ್ದಾರೆ. ಆ ಸಂದರ್ಭದಲ್ಲಿ ಜಿಲ್ಲಾ ಘಟಕದಲ್ಲಿ ನಮ್ಮ ಯುವ ಘಟಕದ ಅಧ್ಯಕ್ಷರಾಗಿ ಮಾಜಿ ಶಾಸಕರು ನಿರಂಜನ್ ಕುಮಾರ್ ಅವರಿದ್ರು.
ನಿರಂಜನ್,
ಅದೊಂದು ಪ್ರಯೋಗ ಇಡೀ ಜಿಲ್ಲೆಯಲ್ಲಿ ಎಲ್ಲಾ ಕಾಲಕ್ಕೂ ನಡ್ಕೊಂಡು ಬಂದಿದೆ. ಆ ಸಂದರ್ಭದಲ್ಲೂ ಕೂಡ ಎಲ್ಲ ಕೆಲಸ ಮಾಡಿದಂಥವ್ರನ್ನ ನಾನು ಈಗ ಈ ಒಂದು ನೂತನ ಅಧ್ಯಕ್ಷರ ಸಮ್ಮುಖದಲ್ಲಿ ಎಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳಕ್ ಹೇಳಿದೆ. ಬಂದವರೆಲ್ಲರೂ ಕೂಡ ಬಹಳ ಹಿಂದೆ ಮೆಂಬರ್ಶಿಪ್ ಇಲ್ಲದೆ ಇದ್ದಂತಹ ದಿನದಲ್ಲಿ ಸಾಕಷ್ಟು ಜನ ಮಹನೀಯರು ಹಳ್ಳಿ ಹಳ್ಳಿಗೆ ಹೋಗಿ ಸದಸ್ಯತ್ವ ಮಾಡಿ ಇವತ್ತು ಮಹಾಸಭೆ ಚಾಮರಾಜನಗರ ಸೇರಿದಂತೆ ಇಡೀ ಜಿಲ್ಲೆಯಾದ್ಯಂತ ಸ್ವಲ್ಪ ಸದೃಢವಾಗಿರ್ಲಿಕ್ಕೆ ಬೇರೆ ಬೇರೆ ತಾಲೂಕುಗಳು ಕೆಲಸ ಮಾಡಿದವರು. ಅನೂರು ಹೊಸ್ದಾಗಾಯ್ತು, ಕೊಳ್ಳೇಗಾಲದಲ್ಲಿ ನಾಗಪ್ಪನವ್ರು ಹೋದ್ಮೇಲೆ ಡಾಕ್ಟರ್ ಸೂರದೂರ್ ಸ್ವಾಮಿ ಅವರಿದ್ರು, ಸೂರದೂರ್ ಸ್ವಾಮಿ ಅವರಾದ್ಮೇಲೆ ಸಸಿಬಿಂಬ ಆದ್ರು, ಸಸಿಬಿಂಬ ಆದ್ಮೇಲೆ ಬಸವರಾಜ್ ಅವರಾದ್ರು, ಬಸವರಾಜ್ ಅವರಾದ್ಮೇಲೆ ನಮ್ಮ ಪುಟ್ಟಣ್ಣ ಆದ್ರು, ಈಗ ಪುಟ್ಟಣ್ಣ ಇದಾರೆ, ಈಗ ಪುಟ್ಟು ಪುಟ್ಟಣ್ಣ.
ಕಿಂಗ್ ರಾಜಕೀಯ.
ಸೊ ಈ ತರ ಯಳಂದೂರು ತಾಲೂಕು ಚಿಕ್ಕದಾದ್ರು ಬಹಳ ಹಿಂದಿಂದಲೂ ಬಸವಣ್ಣವರು, ಅವ್ರಿಗಿಂತ ಹಿಂದೆ ಮಲ್ಲೇಶಪ್ಪನವರು, ಮಲ್ಲೇಶಪ್ಪನವ್ರು ಆದ್ಮೇಲೆ ಪ್ರಕಾಶಣ್ಣ, ಪ್ರಕಾಶಣ್ಣ ಆದ್ಮೇಲೆ ಕಿನ್ಕಳಿ ನಮ್ಮ ಶಾಂತಮೂರ್ತಿ ಅವ್ರ ಮಗ. ಮತ್ತು ರಾಜ್ಯ ಘಟಕದಲ್ಲೂ ಕೂಡ ಬಹಳ ಚೆನ್ನಾಗಿ ಕೆಲಸ ಮಾಡಿದ ರಾಜ್ಯಾಧ್ಯಕ್ಷರು ನಮ್ಮ ಜಿಲ್ಲೆಯವರು KP Shanthamurthy ಅವರು ಸುದೀರ್ಘವಾಗಿ ಕರ್ನಾಟಕ ರಾಜ್ಯ ಘಟಕದ ಅಧ್ಯಕ್ಷರು.
ಅವನೂರವ್ರ
ಬಹಳ ಅಲ್ಲ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡಿದವರಲ್ಲಿ ನಮ್ಮ ಜಿಲ್ಲೆಯವರೇ ಬಹಳ ಪ್ರಮುಖರು ಅಂತ ಹೇಳಕ್ಕೆ ಇಷ್ಟಪಡ್ತಾವ್ರೆ.
KP Shanmugha.
ಎಲ್ಲರನ್ನ ನೆನೆಸ್ಕೊಳ್ತಾ ಅಂತಹ ಸಂದರ್ಭದಲ್ಲಿ ಜಿಲ್ಲಾ ಮಹಾಸಭೆಗಿದ್ದಂತಹ ಮೆಂಬರು ಒಂದು 10ರಿಂದ 15. ಮತ್ತು ಆ ಸಂದರ್ಭದಲ್ಲಿ ನಾಗರಾಜಪ್ಪನವರಲ್ಲಿ ಉಪಾಧ್ಯಕ್ಷರಾಗಿದ್ದರು. ಚಾಮರಾಜನಗರ ಜಿಲ್ಲೆಗೆ ಅಡ್ಯಾಕ್ ಸಮಿತಿಯ ಅಧ್ಯಕ್ಷರನ್ನಾಗಿ ಅಂದಿನ ಅಧ್ಯಕ್ಷರು ನೇಮಕ ಮಾಡಿ ಅವರನ್ನ ಕೊಡ್ತಾರೆ. ಅದಾದ್ಮೇಲೆ ನಾಗರಾಜಪ್ಪನವರು 31 ಜನ ಮಾಡ್ಕೊಂಡು ಅವರೊಂದು 7-8 ವರ್ಷಗಳ ಕಾಲ ಅಡ್ಯಾಕ್ ಕಮಿಟಿನಲ್ಲಿ 4 ವರ್ಷ ಇರ್ತಾರೆ. ಮತ್ತೆ ಚುನಾಯಿತರಾಗ್ತಾರೆ ಒಂದು ಅವಧಿಗೆ. ಆಗ 6 ವರ್ಷ ಇತ್ತು.
ಎಲ್ಲರ ಒಂದು ಸಹಕಾರವನ್ನ ನಮ್ಮ ಸ್ವಾಮಿ ಪರಮ ಪೂಜ್ಯರಿಗೆ ನೀಡಬೇಕು ಅಂತ ಎಲ್ಲರಲ್ಲಿ ಮನವಿ ಮಾಡ್ತಾ, ತಾವೆಲ್ಲ ದಯಮಾಡಿ ಒಂದು ನಮ್ಮ ಸಮಾಜದ ಕೆಲಸ ಆಗಿರೋದ್ರಿಂದ, ಸಮಾಜದ ಶಕ್ತಿ ಆಗಿರೋದ್ರಿಂದ ನಾವೆಷ್ಟು ಸಂಘಟಿತರಾಗಿ ಎಷ್ಟು ಒಂದು ಜನರನ್ನ ಸಂಘಟಿತ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀವಿ, ಅದು ನಮ್ಮ ಸಮಾಜ.